ಸಿನಿಮಾಕ್ಕೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಎಷ್ಟು ಆರಾಮದಾರ ನೋಡು ಅಂಥೇಳಿ ಲಗ್ನ ಆಲಾರ್ದವ್ರಿಗೆ ಅನಿಸ್ತದೆ. ಇನ್ನು ಲಗ್ನ ಆದವ್ರಿಗೆ ಎರಡು ಮಕ್ಕಳಾಗಿ ಮಕ್ಕಳು ಚಂತನ ಹೊಲಸು ಮಾಡೋದು, ಪಾತ್ರೆ ತೊಳೆಯೋದು, ಎಲ್ಲ ಕೆಲಸ ಮಾಡಿ ಮಾಡಿ ಸುಮ್ಮನೆ ಲಗ್ನ ಆದೆ ನೋಡಿ ನನ್ನ ಗೆಳತಿಯರು ಇನ್ನೂ ಎಷ್ಟು ಆರಾಮದಾರ, ಎಷ್ಟು ಫ್ರೀ ಅದಾರ ಅಂತ ಅಂತಿರ್ತಾರೆ. ಅದಕ್ಕೆ ಇದ್ದದ್ದು ಬ್ಯಾಡಂದೆ ಇಲ್ಲದ್ದು ಬೇಕೆಂದೆ ಅಂಥೇಳಿ ಅವ್ರ ಜೀವನ ನಮಗೆ, ನಮ್ಮ ಜೀವನ ಅವ್ರಿಗೆ ಚಲೋ ಅನ್ನಿಸ್ತಿರ್ತದೆ ಅಂತನ್ನ ಅದೊಂದು ಮಾತು.
ಮೇಡಮ್, ಮಾತಂಗಿಯವರು ಯಾರು?
ಏನು ರೀ ಮಾತಂಗಿ?
ಮಾತಂಗಿ
ಯೋ ಹೋ ಹೋ ಹೋ, ನಮ್ಮ ಕವನಗಳನ್ನು ಪೂರ್ತಿ ಓದ್ಯಾರಿ ಸರ್ ಇವರು, ಭಾಳ ಓದ್ಕೊಂಡ್ರಿ ಸರ್. ಮಾತಂಗಿ ಅನ್ ನಮ್ಮ ಮಾತಂಗಿ ಎನ್ನುವ ಒಬ್ಬ ಕವಿಯಿತ್ರಿ, ಭಾಳ ಚಂದ ಬರೀತಾರೆ.
ಹುಟ್ಟಿನಿಂದ ಸಾವಿನವರೆಗೆ.
ಹಾಂ ಹಾಂ ಜ ಅವ್ರು ಬರೀತಾರೆ, ಹೆಣ್ಮಕ್ಳ ಬಗ್ಗೆ ಬರೀತಾರೆ. ಜನನದಿಂದ ಮರಣದವರೆಗೆ ಶಕ್ತಿಯಾಗಿರುವ ನೀ ಮುಳುಗಿರುವೆ ಏಕೆ ಮೂಢನಂಬಿಕೆಗಳ ಸುಳಿಯಲ್ಲಿ, ತೆರೆ ನಿನ್ನ ಮನದ ಬಾ ಕಿಟಕಿ ಬಾಗಿಲುಗಳ, ತೂರಿ ಬರಲಿ ಅದರಲ್ಲಿ ಜ್ಞಾನರಶ್ಮಿ. ಪ್ರಣಾಳ ಶಿಶು ಹುಟ್ಟಿ ಬಂದ ಈ ಜಗತ್ತಿನಲ್ಲಿ ಆ ಶಕುನ ಈ ಶಕುನ ನಂಬಿ ಒಳಗೇ ಇರುವುದರ ಬದಲು ಹೊಸ್ತಿಲಿಂದಾಚೆ ಬಾ, ನಿ ಜ್ಞಾನದಲ್ಲಿ ನಿನ್ನ ಅಜ್ಞಾನವ ಸುಟ್ಟು ಅಂಥೇಳಿ ಬರೀತಾರೆ. ಮೌಢ್ಯತೆ ಅಜ್ಞಾನ ಬಿಟ್ಟು ಹೊರಗೆ ಬನ್ನಿರಿ, ಜಗತ್ತು ದೊಡ್ಡದದ ಅಂಥೇಳಿ ಅವ್ರು ಕರೀತಾರೆ.
ಮೇಡಮ್, ಒಂದು ನಾಟಕ ನೋಡಿದ್ರಾ?
ಹ್ಞೂ ರೀ, ನಾಟಕ ಭಾಳ ನೋಡೀವ್ರಿ.
ತುಂಬ ನಾಟಕ ನೋಡಿರ್ತೀರಿ. ಒಂದು ಅದರಲ್ಲಿ ಒಂದು ನಾಟಕದ ಬಗ್ಗೆ ನಮ್ಗೆ ಹೇಳಬೇಕು.
ಯಾವ್ದು ರೀ?
ಗಂಡನ ಮಾನ.
ಓ, ಗಂಡನ ಮಾನ ಕುರುಡಿಯಾಗಿದ್ದು. ಹೌದಾ, ಅದರಲ್ಲಿ ಕುರುಡಿ ಪಾತ್ರ ಮಾಡಿದ್ದೀರಿ ನಾನು ಅದ್ರಾಗ.
ಬದುಕಿಗೆ ಏನಾದರೂ ಅದು ಅನ್ವರ್ಥ ಆಯಿತಾ?
ಬದುಕಿಗೆ ಏ ಒಂದು ಒಂದು ನಮ್ಮ ಕಾಲೇಜ್ ಪ್ರೊಫೆಸರ್ ಇದ್ದರು ರೀ ಒಬ್ಬರು, ವಸ್ತ್ರ ಸರ್ ಅಣ್ಣಾಗಿದ್ದರು, ಕೆ ಎಸ್ ಪಾಟೀಲ್ ಸರ್ ಅವ್ರು ಅಣ್ಣಾಗಿದ್ದರು.
ಹಾಂ,
ನಮ್ಮ ಮಾಮ ಅವರು ಎಸ್ ಜಿ ಹಿರೇಮಠ ಅಂಥೇಳಿ ಸಮಾಜಶಾಸ್ತ್ರದ ಉಪನ್ಯಾಸಕರು, ನಾ ಅವರ ವಿದ್ಯಾರ್ಥಿ ರೀ. ಅವರು ಮೊನ್ನೆ ಮೊನ್ನೆ ಪ ಎಪ್ಪತ್ತೆರಡನೇ ವಯಸ್ಸಿಗೆ ತೀರ್ಕೊಂಡ್ರವರು. ಒಳ್ಳೆಯ ಹಾಡುಗಳನ್ನು ಬರೀತಿದ್ರು, ಎಲ್ಲ ಮಾಡ್ತಿದ್ರು. ಒಂದು ಚಲೋ ಒಂದು ಅವಾಗ ಎಲ್ಲರಿಗೆ ಎಲ್ಲ ನಾಟಕ ಮಾಡಿಸಿದ್ರು.
ನಿಮ್ಮ ಕನಸಿನ ತೀರಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ಬೇಕಲ್ಲ ಈಗ ಒಂದು ಒಂದು ಲೈನ್ ಹಾಡು.
ಯಾವ್ದು ರೀ?
ಕರೆದೆ ನನ್ನ ಕನಸಿನ ತೀರಕ್ಕೆ, ತುಂಬ ಚೆನ್ನಾಗಿ ಹೇಳ್ತೀರ ಅದು.
ಹೃದಯ ಸಂಗಮದಂದ್ರಿ ಅದು. ಈಗ ಅರವತ್ತೆರಡು ವಯಸ್ಸಾಯ್ತು ರೀ ಸರ್ ನನಗೆ ರೀ, ಸ್ವಲ್ಪ ನೆನಪು ಹಾರ್ತಿರ್ತಾವಿಲ್ಲ. ಅದು ಆ ಹೃದಯ ಸಂಗಮ ಚಿತ್ರದ ಹಾಡು. ಕರೆದೆ ನನ್ನ ಕನಸಿನ ತೀರಕ್ಕೆ.
ನಗೆ ಹೂವ ಮಾಲಿಕೆ ನಾ ತಂದ ಕಾಣಿಕೆ, ಅನುರಾಗ ಮಾಲಿಕೆ ಅದಕ್ಕಿಲ್ಲ ಹೋಲಿಕೆ.
ಆಶಯ ಹೂಗಳು ಅರಳಿಹ ತೋಟಕ್ಕೆ, ಈ ಬಾಳಗುಡಿಗೆ ನೀನಾದೆ ಪೀಠಿಕೆ, ಬೆಳಕಾಗಿ ಬಂದೆ ನೀ ನನ್ನ ಜೀವ. ಆ ಆಹಾ ನೀ ತಂದ ಕಾಣಿಕೆ ನಗೆ ಹೂವ ಮಾಲಿಕೆ, ನಗೆ ಹೂವ ಮಾಲಿಕೆ, ನಾ ತಂದ ಕಾಣಿಕೆ ಅದಕ್ಕಿಲ್ಲ ಹೋಲಿಕೆ ಅಂತ ಹಾಡರಿ ಅದು ಹಳೇದು. ಹ್ಞೂ ಹ್ಞೂ ರೀ.
ಈ ಹಾಡು ಕೇಳಿದ್ಮೇಲೆ ಒಂದು ಕವನ ಬರೀತೀರಿ,
ಏನು ಬರ್ದಿರಿ ಸರ?
ಗಂಡನ ಮರು ಮದುವೆ.
ಓ ಹೋ ಹೋ ಹೋ. ನನಗೆಲ್ಲ ಕನ್ ಭಾಳಷ್ಟು ಕನ್ನಡ ವಾಹಿನಿಗಳಲ್ಲಿ ಬಂದಿರುವಂಥ ಕತೆ. ನಮ್ಮ ಯಜಮಾನರು ಭಾಳ ಬೆಳ್ಳಗೆ, ನಾನು ಕಪ್ಪು ಸಾಧಾರಣ, ಭಾಳ ಸಣ್ಣ ವಯಸ್ಸಿನಾಗ ನಾನು ಪಿ ಯು ಸಿ ಇದ್ದೆ, ಅವರು ಬಿ ಎ ಇದ್ದಾಗ ಲಗ್ನ ಆತ್ರಿ.
ನಿಮ್ಗೆ ಅದು ಅನಿಸಿದ್ದು ಏನಕ್ಕೆ ಇನ್ಸ್ಟೆಂಟಾಗಿ ಆ ಕವನ ಬರಿಬೇಕು ಅಂತ? ನಿಮ್ಮ ಈ ಏನಾಗಿದೆ, ನಿಮ್ಮ ಹತಾಶೆ, ನಿಮ್ಮ ನೋವು, ಅದನ್ನೆಲ್ಲ ಕವನದ ಮೂಲಕ ಹೊರಗಡೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ರ?
ಹಾಂ ಹ್ಞೂ ಹೌದು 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 ಹೌದು.
ಬೇರೆ ದಾರಿ ಇರಲಿಲ್ವಾ
ಇಲ್ಲ, ಅದು ಅಂದ್ರೆ ಸ್ವಲ್ಪ ನಮ್ಮಲ್ಲಿ ಒಂದು ಮಹಿಳಾ ದಿನಾಚರಣೆಗೆ ಒಂದು ಕವನ ಬರ್ಕೊಂಬ ಅಂತ ಹೇಳಿದ್ರು ವಿಜಾಪುರದವರು. ಅವರು ನೈನ್ಟೀನ್ ನೈಂಟಿ ಫೋರ್ದಾಗ ಮದುವೆ ಆತ್ರಿ. ಎಷ್ಟು ವರ್ಷ ಆತು ನೋಡ್ರಿ, ಭಾಳ ವರ್ಷ ಆತು. ಕಪ್ಪಗದಾಳ ಚಂದಿಲ್ಲ ವಲ್ಲ ಅಂತಿದ್ರ. ಆ ನಮ್ಮ ಅಪ್ಪ ಒಂದ್ರಾಗ ಒಂದು ಆಗ್ತದಂಥೇಳಿ ಮದುವೆ ಮಾಡಿದರು. ಅದು ಮ ಎಲ್ಲ ಮೂರು ಮಕ್ಕಳಾದ ಬಳಿಕ ಅವ್ರು ಹುಚ್ಚು ತಲೆಯಾಗಿನ ಹುಚ್ಚು ಬಿಡಲಿಲ್ಲ. ಆ ಅಯೋಗ್ಯ ಮೂರ್ಖರ ಜೊತೆ ಇರೋದಕ್ಕಿಂತ, ಸಂಶಯ ಪಿಶಾಚಿಗಳೊಂದಿಗೆ ಬದುಕೋದಕ್ಕಿಂತ ಆರಾಮದೀನಿ, ನನ್ನ ನೌಕರಿ ಆಗಲಿಲ್ಲ ಅಂತೇಳಿ ಟೆನ್ಷನ್ ಆತ್ರಿ ನನಗೆ. ಒಂದು ಎ ಇಬ್ಬರು ಹೆಣ್ಮಕ್ಳು, ಮೂರನೇದು ಮಗ, ಮೂರು ಮಕ್ಕಳ ತಾಯಿ ಆದ ಬಳಿಕ ಆ ಕೆಲವೊಂದು ದಿನ ದುಃಖ ಆಯಿತು. ಆಮೇಲೆ ಆ ಒಂದು ನಿರಾಶೆಯ ಪ್ರಪಾತದಿಂದ ಪಟ್ನೆ ಎದ್ದು ಬಂದುಬಿಟ್ಟಿರಿ. ನಾ ಏನೇ ಟೆನ್ಷನ್ ದುಃಖಗಳಾದ್ರೂ ಅವಕ್ಕೆ ಭಾಳ ಆಸ್ಪದ ಕೊಡೋದಿಲ್ಲ ರೀ ನಾನು. ಪಟ್ಟನೆ ಹಾರಿಸಿ ಹೊಡೆದು ಬಿಡ್ತೀನಿ ಅದನ್ನು. ಅದು ನಾ ಆ ಸಾಮರ್ಥ್ಯ ನಾವೇ ಬೆಳೆಸ್ಕೋಬೇಕು ಅದನ್ನು.
ನಿಮಗೆ? ಅವರು ಅಮ್ಮುಗೆ ರಾಮಯ್ಯ ರಾಯಮ್ಮ ಅವ್ರು ಬೆಳೆಸಿದ್ರ?
ಹಾಂ, ಹೆದರದಿರು ಮನವೇ, ಹಿಮ್ಮೆಟ್ಟದಿರು ಮನವೇ, ಹಿಡಿದ ಛಲವ ಬಿಡದಿರು ಮನವೇ, ಜರಿದರೆಂದು ಜಂಕಿಸಿದರೆಂದು ನೇಣು ಸಮಾಧಿ ನೀರಿನಲ್ಲಿ ಘಟವ ಬಿಡದೆ ಬದುಕು ಅಂತ ಹೇಳಿದರು ಅಮುಗೆ ರಾಯಮ್ಮ ಶರಣೆ. ಅದಕ್ಕೆ ಸಾವು ಸಮಸ್ಯೆಗೆ ಪರಿಹಾರ ಅಲ್ಲ. ನನಗೆ ಸಾಯೋರ್ನ ಕಂಡ್ರೆ ಭಾಳ ದುಃಖನೂ ಆಗ್ತದೆ, ಸಿಟ್ಟೂ ಬರ್ತದೆ. ಅದಕ್ಕೆ ಬದುಕು ಭಾಳ ನನಗಿಂತ ಭಾಳ ದುಃಖಿಗಳದಾರ ರೀ ಸರ್. ಇದು ವಿಶಾಲ ಜಗತ್ತಿನೊಳಗೆ ನಮ್ಗೆ ಇರ್ಲಾಕೊಂದು ಮನೆ ಐತಿ, ಚಂದ ಊಟ ಮಾಡ್ತೀವಿ, ಆರಾಮಿರ್ತೀವಿ, ಟಿ ವಿ ನೋಡ್ತೀವಿ, ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಎಂಥ ಅಭಿಮಾನಿಗಳು ಇಷ್ಟೆಲ್ಲ ಇರುವಾಗ ಎಷ್ಟು ಚಂದ ಸೂರ್ಯ, ಬೆಳಕು ಕೊಡುವ ಚಂದ್ರ, ಹುಣ್ಣಿಮೆಯ ಚಂದ್ರ, ಗಿಡ, ನಿಸರ್ಗ, ಇಷ್ಟು ಸುಂದರ ಪರಿಸರ, ಸುಂದರ ಜೀವನ.
ಹೌದು ಮೇಡಮ್,
ಬದುಕಬೇಕು ನಾವು. ಬದು ಸಾ ಹೌದ್ರಿ ಸರ್.
ನೀವು ಹೇಳಿದ ಕರೆ ಮೇಡಮ್. ನಿಮ್ಮ ಮನೆ ಭಾಳ ಸುಂದರ ಇತ್ತು, ಪ್ಲಾಟ್ ನಂಬರ್ ಲೆವೆನ್ ಅಲ್ರಿ ಮೇಡಮ್?
ನಮ್ದು ರೀ ಜಿ ಟು ರೀ.
ಹ್ಞೂ, ಅಲ್ರಿ ಮೇಡಮ್, ಪ್ಲಾಟ್ ನಂಬರ್ ಲೆವೆನ್.
ಓ ಹ್ಞೂ, ಓಕೆ ರೀ.
ಯಾರೋ ಹಿಂದಿ ಭಾಷೆ
ಹೌದು ಹೌದು, ಕರೆಕ್ಟ್ ರೀ. ನನಗೇ ಗೊತ್ತಿಲ್ಲ ನೋಡಿರಿ, ನಾನು ಡೋರ್ ನಂಬರ್ ಹೇಳತ್ತೀನಿ.
ಅಲ್ಲಿ ಒಬ್ರು ಹಿಂದಿ ಭಾಷಿಕರು ಇರ್ತಾರಲ್ರಿ, ನಿಮ್ಗೆ ಕೇಳ್ತಾರಲ್ಲ,
ಹಾಂ,
ಏನಂತ ಕೇಳ್ತಾರೆ? ಹಿಂದಿ ಕಲಿತೀರ ಅವ್ರ ಹತ್ರ?
ಹ್ಞೂ, ಏನು ಕಲಿತೀರಿ ಸರ್?
ವಹಾ ರೆಹತಾ ಹೂಂ, ವಹಾ ರೆಹತಾ ಹೂಂ ಅದೆಲ್ಲ ಹೇಳ್ತೀರಲ್ಲ,
ಹಾಂ, ಅದು ರೀ, ಅದು ಹಾಂ, ಏ ಹಿಂದಿ ಹಿಂದಿ ನನಗೆ ಕನ್ನಡ ಬಿಟ್ಟರೆ ಬೇರೆ ಶಬ್ದಗಳು ಕಿವ್ಯಾಗೆ ಹಾಕ್ಕೊಳ್ಳೋದಿಲ್ಲ ರೀ ನಾ.
ಕಲ್ತ್ಬಿಟ್ರೆ ಹಿಂದಿ? ಹಿಂದಿ ಕಲ್ತ್ಬಿಟ್ರೆ ಆವತ್ತಿಂದ?
ನಮ್ಮ ಕಲಬುರ್ಗಿ ಒಳಗೆ ಬ ಉರ್ದು ಹಿಂದಿ ಎಲ್ಲ ಮಾತಾಡ್ತಾರೆ.
ಹಾಂ.
ಹಿಂದಿ ಕನ್ನಡ ಸ್ವಲ್ಪ ಹಿಂದಿ, ಸ್ವಲ್ಪ ಇಂಗ್ಲೀಷ. ಇಂಗ್ಲೀಷ ಸ್ವಲ್ಪ ಸ್ವಲ್ಪ ಬರ್ತದೆ, ಹಿಂದಿನೂ ಸ್ವಲ್ಪ ಬರ್ತದೆ ಅಗದಿ. ನಾ ಒಂದು ಹಲ್ಲಿನ ಟ್ರೀಟ್ಮೆಂಟ್ಗೆ ಹೋಗಿದ್ದೇನೆ ರೀ ಅಲ್ಲಿ ಅಲ್ಲಿ ಜಯನಗರ ಡೆಂಟಲ್ ಹಾಸ್ಪಿಟಲ್ಗೆ ಹೋಗಿದ್ದೆ.
ಹ್ಞೂ.
ಅವ್ರಿಗೆ ಕನ್ನಡ ಬರೋಂಗಿಲ್ಲ, ನನಗೆ ಇಂಗ್ಲೀಷ್ ಬರಲ್ಲ. ಅವರೆಲ್ಲ ಬೇರೆ ಸ್ಟೇಟ್ದವರು. ಅವರು ನಮ್ಮ ತಂಗಿಗೆ ಕೇಳಿದೆ, ಎಲ್ಲೆಲ್ಲ ಇಂಗ್ಲಿ ಹಿಂದಿ ಮಾತಾಡ್ತಾರೆ ವಾ, ಏನು ಮಾಡ್ಬೇಕು, ಸ್ವಲ್ಪ ಹಿಂದಿಯರೇ ಕಲಿಸು ಅಂತಂದ್ರೆ ಏನೋ ಸ್ವಲ್ಪ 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 ಕಲಿಸಿದ್ರಿ ಆಕಿ. ಹೋದೆ, ಆಪ್ ರೋಜ್ ಆತಿ ಹೈ ಕ್ಯಾ, ಆಪ್ ಕಹಾಂ ರೆಹತಿ ಅಂದ್ರೆ ಅವರು ಡಾಕ್ಟ್ರು, ಲೇಡಿ ಡಾಕ್ಟ್ರ್ ಇದ್ದರು. ಕಹಾಂ ರೆಹತಿ ನನ್ನ, ಏ ಜಯನಗರ್ ಹೈ ನಾ, ಅಂಬಿಕಾ ನಿವಾಸ್ ವಹಾಂ ರೆಹತಿ, ಆಪ್ ವಹಾಂ ರೆಹತಿ ಅಂದ್ರಿ ಅವರು. ನಾ ಸುಮ್ಕೊಂಡಿರ್ಬೇಕಿಲ್ಲ, ಹಾಂ ಆಪ್ ವಹಾಂ ರೆಹತಿ ಅಂದೆ. ಬಿದ್ದು ಬಿದ್ದು ನಕ್ಕರು ಅವರು, ಆಪ್ ವಹಾಂ ರೆಹತಿ ಅಂದೆ. ಹೀಗಾಗಿ ಹಿಂದಿ ಅಷ್ಟು ಕಷ್ಟ ಬರೋದಿಲ್ಲ.
ಇವ್ರು ಕಲ್ಸ್ಕೊಡ್ಲಿಲ್ಲ ಮೇಡಮ್ ibrahim sutara ಅವರು?
ibrahim sutara ಅವರು ನಮ್ಮ ಮಾಲಿಕ್ಪುರ ಪ್ರವಚನಕಾರರು. ಅವರು ಅಚ್ಚ ಕನ್ನಡದಲ್ಲಿ ಶರಣರ ವಚನಗಳನ್ನು ಗುರು ಶಿಷ್ಯರ ರೂಪದಲ್ಲಿ ಭಾಳ ಚಂದ ಹೇಳ್ತಿದ್ದಾರೆ ಸರ್.
ಹೇಳ್ರಿ, ಯಾವುದು ಗುರು ಶಿಷ್ಯರು
ಮಸ್ತ್ ಪ್ರ ಹೇಳ್ತಿ ಹಾಂ, ಆ ರೂಪದಲ್ಲಿ ಹೇಳ್ತಿದ್ರು. ಹ್ಞೂ.
ibrahim sutara ಅವ್ರನ್ನ ಇವಾಗ ಹೇಗೆ ನೆನಪಿಸ್ಕೋಬೋದು?
ಈ ibrahim sutara ಅವರು ಭಾವೈಕ್ಯ ಭಾವೈಕ್ಯತಾ ಪ್ರಶಸ್ತಿ ಸಿಕ್ತವ್ರಿಗೆ.
ಹ್ಞೂ.
ಅವರು ಮುಸ್ಲಿಮರು ಅಂತ ಅನಿಸ್ತಾ ಇದ್ದೆ ಅನಿಸುತ್ತೇ ಇರ್ತಿದ್ದಿಲ್ಲ. ಯಾಕಂದ್ರೆ ಅಷ್ಟು ಸ್ಪಷ್ಟವಾಗಿ ಸ್ಫುಟವಾಗಿ ಅಚ್ಚಗನ್ನಡದೊಳಗೆ ಹೇಳ್ತಿದ್ರು ಅವರೆಲ್ಲ ಕಡೆ. ನನಗೆ ಒಂದು ಸಲ ಚಿತ್ರದುರ್ಗದೊಳಗೆ ಐದು ದಿವಸ ನನ್ನ ಪ್ರವಚನ, ಐದು ದಿವಸ ibrahim sutara ಅವ್ರ ಪ್ರವಚನ, ಆಮೇಲೆ ನಮ್ಮ ಈಶ್ವರ ಮಂಟೂರವ್ರ ಪ್ರವಚನ ಬಂತ್ರಿ ಸರ್ ಅಲ್ಲಿ.
ಓ. ಹ್ಞೂ
ನಮ್ಮ ಈಶ್ವರ ಮಂಟೂರು ಪ್ರವಚನಕಾರರು ಜಮಖಂಡಿ ಎತ್ತೆಕ್ ಹುನ್ನೂರಿನವರು, ಅವರು ಲಿಂಗೈಕ್ಯರಾದರು. ಅವ್ರದ್ದು ಒಂದೆರಡು ಮಾತು ಹೇಳ್ತೀನಿ, ಭಾಳ ಚಂದ ಹೇಳ್ತಿದ್ದರು ರೀ ಅವರು.
ಹ್ಞೂ.
ಜನನ ನಿನ್ನ ಕೈಯಲ್ಲಿಲ್ಲ, ಮರಣ ನಿನ್ನ ಕೈಯಲ್ಲಿಲ್ಲ, ಜನನ ನಿನ್ನ ಕೈಯಲ್ಲಿಲ್ಲ, ಮರಣ ನಿನ್ನ ಕೈಯಲ್ಲಿಲ್ಲ, ಮಧ್ಯದ ಬದುಕು ಮಾತ್ರ ನಿನ್ನ ಕೈಯಲ್ಲಿ. ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ಕಣ್ರೆಪ್ಪೆಗಳ ಬಡಿತವೇ ಜೀವನ ಅನ್ನೋ ಮುತ್ತಿನಂಗೆ ಮಾತು ಹೇಳ್ತಿದ್ರು. ಅವರು ಒಂದು ಹಾಡ ಬರೆದಿದ್ದರು ರೀ ಸರ್. ಲಾಸ್ಟಿಗೆ ಈ ಹಾಡ ಹಾಡಿ ಕಾರ್ಯಕ್ರಮ ಮುಗಿಸೋಣಂತ. ಎಷ್ಟು ಚಂದ ಬರೀತಾರೆ ನೋಡ್ರಿ, ದೇವ್ರು ಎಲ್ಲದಾನ ಅನ್ನೋದಕ್ಕೆ ಅವರು ಮೂರು ನುಡಿ ಹಾಡ ಬರ್ದಾರ. ನನ್ನ ಫೇವರೇಟ್ ಹಾಡ್ರಿ ಅದು. ಅಳುವ ಮಗುವಿನ ಚಂದುಟಿಯಲ್ಲಿ ದೇವರು ಇರುತಿಹನೋ, ಅರಳಿದ ಹೂಗಳ ಸೌಗಂಧದಲ್ಲಿ ಆ ಶಿವ ತುಂಬಿಹನು, ಹರಿವ ನದಿಯಲಿ ಸುರಿವ ಮಳೆಯಲಿ ದೇವರು ಇರುತಿಹನೋ, ತರ ತರ ಗಿಡ ಮರ ಪಕ್ಷಿಗಳಲ್ಲಿ ತಾನೇ ನಿಂತಿಹನು, ದೇವರು ಎಲ್ಲಿಹ ಎಂತಿಹ ಎಂದು ಯಾರನ್ನು ಕೇಳದಿರು, ಕಣ್ಣ ಮುಂದೆಯೇ ಸುಳಿಯುವ ದೇವರ ಅರಿಯದೆ ಹುಡುಕದಿರು, ದೇವರು ಇರುವನೋ ಇಲ್ಲವೋ ತಿಳಿಯೋ ನೀ ತಿಳಿಯೋ ನೀ ತಿಳಿಯೋ ನೀ ಅನ್ನುವಂಥ ಹಾಡು.
ಇಂದುಮತಿಯವರ ಪ್ರಕಾರ ದೇವರಂದ್ರೆ ಯಾರು ಮೇಡಮ್?
ದೇವರಂದ್ರೆ ನೋಡ್ರಿ, ದೇವರಿಗೆ ರೂಪ ಇಲ್ಲ, ಆಕಾರ ಇಲ್ಲ, ಕಲ್ಲು ಮಣ್ಣು ಆ ಎಲ್ಲ ದೇವರುಗಳ ಮೂರ್ತಿಗಳೆಲ್ಲ ನಾನು ದೇವರನ್ನೋದಿಲ್ಲ. ಅವರು ಮನುಷ್ಯನ ದಯೆಯಲ್ಲಿ, ಮ ಅಂತಃಕರಣದಲ್ಲಿ, ಅಂತರಂಗದಲ್ಲಿ ದೇವರದಾನಕ ಅಂತ.
ಗೊತ್ತಾಯ್ತು, ನೀವು ರಾಜ್ಕುಮಾರ್ ಅವ್ರನ್ನ ತುಂಬ ಮೆಚ್ಕೊಳ್ಳೋದ್ರಿಂದ ಅಭಿಮಾನಿ ದೇವರು ಅಂತ ಕರೆದ್ಬಿಟ್ಟಿದ್ದೀರಿ ಅನ್ಸುತ್ತೆ ನೀವು.
ಹಾಂ ಹಾಂ ಹ್ಞೂ ಹ್ಞೂ ರೀ. ಹಾಂ, ನಮ್ಮ ಚೈತನ್ಯವೇ ದೇವರು, ನಮ್ಮೊಳಗಿನ ಉಸಿರೇ ದೇವರು. ಪಟ್ಟನೆ ಜೀವ ಹೋಗ್ತದ, ಚೈತನ್ಯ ಹೋಯ್ತು, ದೇವರು ನಮ್ಮಿಂದ ಹೋ ಹೋಯ್ತು ಅಂತ ನಂಗೆ ಬೇರೆ ಬೇರೆ ಹುಡ್ಕೋತ ಹೋದ್ರೆ ಜೀವನ ಎಲ್ಲ ಅದ್ರಾಗೆ ಹೋಗ್ತದೆ ರೀ. ಆ ಪೂಜೆ ಈ ಪೂಜೆ, ಹೋಮ ಹವನ, ಅಲ್ಲಿ ಇಲ್ಲಿ ನೂರಾರು ಮೌಢ್ಯತೆಗಳನ್ನು ಬೆಳೆಸಿಬಿಟ್ಟು ಬಿಟ್ಟಾರ, ನೂರಾರು ಪವಾಡಗಳನ್ನು ಪವಾಡಗಳನ್ನು ಹೇಳ್ತಾರೆ. ಅದಕ್ಕೆ ಅದೆಲ್ಲ ಬಿಟ್ಟು ಈ ಜಗದ ಜಗದಗಲ ಮುಗಿದಗಲ ಮಿಗೆಯಗಲ ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತ ನಿಮ್ಮ ಶ್ರೀಮಕುಟ, ಅಪ್ರಮಾಣ ಅಗಮ್ಯ ಗೋಚರ ಲಿಂಗವೇ, ಇದರೊಳಗೆ ಎಲ್ಲ ಅದ. ನಮ್ಮ ಅರಿವು ಜಾಗೃತ ಆಗಬೇಕು, ಹೃದಯವಂತಿಕೆ ಜಾಗೃತ ಆಗಬೇಕು, ದಯೆ ಇರಬೇಕು, ಮಾನವೀಯತೆ, ಸಮಾನತೆ, ಎಲ್ಲರೂ ನಮ್ಮವರು ಅನ್ನುವ ಭಾವ ಬಂದಾಗ ಅವನ ಮನಸ್ಸೇ ದೇವರಾಗ್ಬಿಡ್ತದೆ ನೋಡ್ರಿ. ಮನವೇ ಮಂದಿರ ನ್ಯಾಯ ದೇಗುಲ, ಚೆಲುವೆ ದೇವರು ಒಲವೇ ದೀವಿಗೆ, ಮನವೇ ಮಂದಿರ. ಪಿ ಬಿ ಶ್ರೀನಿವಾಸ್ ಹಾಡಿದ್ದು ಹಳೇದು ತೂಗುದೀಪ ಸಿನಿಮಾದ ಅಂದ್ರೆ ಇದು ಹಾಡ ಎಷ್ಟು ಚಂದ ಹಾಡ. ಇಂತಿಂಥ ಹಾಡುಗಳನ್ನೆಲ್ಲ ನಾ ಹೆಚ್ಚು ಕಲಿತಿರ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಸಿ ಜಿ ಎಸ್ ಶಿವರುದ್ರಪ್ಪನವರ ಭಾವಗೀತೆ, ಹೌದಲ್ರಿ? ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದೇ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ, ಓ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಪ್ರೀತಿ ಪ್ರೇಮಗಳ ಗುರುತಿಸದಾದೆವು ನಮ್ಮೊಳಗೆ. ಅದಕ್ಕೆ ಪ್ರೀತಿಯೇ ದೇವರು, ಮಮತೆಯೇ ದೇವರು, ದಯವೇ ಧರ್ಮ. ಧರ್ಮ ಮಾನವೀಯತೆಯೇ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಅದಕ್ಕೆ ನಾವು ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮಂಗ ಮನುಷ್ಯರು ಅನ್ನುವಂಥ ಒಂದು ಸಮಾನತೆ ನಮ್ಮಲ್ಲಿ ಬಂದಾಗ ನಮ್ಮ ದೃಷ್ಟಿ ವಿಶಾಲ ಆಗ್ತದೆ. ಅವರು ಬ್ರಾಹ್ಮಣರು, ಇವರು ಇವರು, ಅವರು ಕ್ರಿಶ್ಚಿಯನ್ರು ಅಂತಂದ್ರೆ ಅದು ಭಾಳ ಸಂಕುಚಿತ ಭಾವನೆಯನ್ನು ತೋರಿಸ್ಕೊಡ್ತದೆ. ನಾವೆಲ್ಲ ಭಾರತಾಂಬೆಯ ಮಕ್ಕಳು. ಎಷ್ಟೋ ಮತ ಪಂಥಗಳು ಧರ್ಮಗಳದವ, ನಾವು ಭಾರತೀಯರು ಅನ್ನುವ ಹೆಮ್ಮೆ ನಮಗಿರಲಿ ಅನ್ನುವಂಥ ಮಾತನ್ನು ಹೇಳ್ತಾ ಲಾಸ್ಟಿಗೆ ಒಂದು ಹಾಡ್ರಿ. ಬರೀ ಹಾಡೇ ಆದವು ರೀ ಸರ್, ಇರಲಿ ಬಿಡ್ರಿ, ಹಾಡೆಗಳೇ ಇರಲಿ. ಹಾಂ,
ರಾಜ್ಕುಮಾರ್ದೇ ಒಂದು ಹಾಡಿಲ್ವಾ ಮೇಡಮ್?
ಯಾವ್ದು ರೀ?
ನಾದಮಯ ಈ ಅಲ್ವಾ?
ಇಲ್ಲ, ಓಕೆ. ಹಾಂ, ಅಂದ್ರೆ ಈಗಿನ ಭಾಳ ಜನ ನಮ್ಮ ಇಂಜಿನಿಯರ್ಸು, ಡಾಕ್ಟರ್ಸು, ವಿಜ್ಞಾನಿಗಳು ಭಾಳ ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ.
ಹಾಂ.
ಆದರೂ ಹೋದರೂ ಇಷ್ಟು ಮಾತ್ರ ಖರೆ, ನಮ್ಮದು ಭಾರತ, ನಾವು ಭಾರತೀಯರು ಅನ್ನುವಂಥ ಅಭಿಮಾನ ಐತಿ. ನಮ್ಮ ಅಕ್ಕನ ಮಕ್ಕಳು ಇಬ್ಬರು ಹೋಗ್ಯಾರ್ರಿ, ನಮ್ಮ ಕಾಕನ ಮಕ್ಕಳು ಹೋಗ್ಯಾರ. ಈಗ ಎಲ್ಲರೂ ಮಕ್ಕಳು ಕೇಳ್ರಿ ನೀವು, ಮಗ ಫಾರಿನ್ಗೆ ಇರ್ತಾನೆ, ಅಮೇರಿಕಾ, ಜರ್ಮನ್ ಅಲ್ಲಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಅವರು ಅಲ್ಲಿದ್ದರೂ ಕೂಡ ಈ ಬಸವ ಸಮಿತಿ ಮಾಡಿಕೊಂಡು, ಕನ್ನಡ ಸಂಘ ಮಾಡಿಕೊಂಡು, ನಮ್ಮಂಥ ಕಲಾವಿದರು, ಸಂಗೀತಗಾರರು, ಸಾಹಿತಿಗಳನ್ನು ಕರೆಸಿ ಅಲ್ಲಿ ಅದ್ಭುತ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ಒಂದು ಭಾಳ.